ಬದುಕ ಬಂಡಿ, ಬದುಕ ಬಂಡಿ, ನಡೆ ಬಂಡಿ, ನುಡಿ ಬಂಡಿ, ಈ ಬದುಕ ಬಂಡಿ, ನಗೆ ಬಂಡಿ, ಅಳು ಬಂಡಿ, ಬಗೆ ಬಗೆಯ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ, ಬೀದಿ ಬದಿಯ ಕತೆಗಳು ಈ ಬದುಕ ಬಂಡಿ. ಬದುಕ ಬಂಡಿ, ಬದುಕ ಬಂಡಿ.
ನಮಸ್ಕಾರ ಸ್ನೇಹಿತರೆ, ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಧರ್ಮಿ. ಇವತ್ತು ನಾನು ಛೋಟಾ ಮುಂಬೈ ಅಂತ ಕರ್ಸ್ಕೊಳ್ಳೋವಂಥ ಹುಬ್ಳಿ ಶಹರದಲ್ಲಿದ್ದೀನಿ. ಹುಬ್ಳಿ ಶಹರ ತನ್ನ ಬಿಸ್ನೆಸ್ಗೆ ಎಷ್ಟು ಹೆಸರುವಾಸಿಯೋ ನೇಕಾರಿಕೆಗೂ ಅಷ್ಟೇ ಹೆಸರುವಾಸಿ. ಇಲ್ಲಿ ಹುದುಗಿರತಕ್ಕಂಥ ಅಸಂಖ್ಯಾತ ಪವರ್ ಲೂಮ್ಗಳ ಪೈಕಿ ಒಂದು ಪವರ್ ಲೂಮನ್ನು ನಾನು ನಿಮಗೆ ಪರಿಚಯ ಮಾಡಿಸ್ಕೊಡ್ತೀನಿ. ಅವರ ನೋವು, ಹತಾಶೆ, ದುಃಖ, ದುಮ್ಮಾನ, ಸುಖ, ಸಂಕಷ್ಟ, ಅವರ ಬದುಕಿನಲ್ಲಿ ಕಂಡುಕೊಂಡಂಥ ಸಾರ್ಥಕತೆ ಏನಾದರೂ ಇದೆಯೇ, ಎಲ್ಲವನ್ನು ತಿಳ್ಕೊಳ್ಳೋಣ ಬನ್ನಿ.
ಬದುಕ ಬಂಡಿ,
ನಮ್ಮ ಜನಗಳಿಗೆ ನಿಮಗೆ ಯಾವತ್ತೂ ಬೇಜಾರಾಗದೇ ಇರುವಂಥದ್ದು ಅಂದರೆ ಚಂದ ಚಂದದ ಬಣ್ಣ ಬಣ್ಣದ ಹೊಸ ಹೊಸ ಸೀರೆಗಳು ಮತ್ತವುಗಳ ಡಿಸೈನು. ಅದು ನೋಡ್ತಿದ್ರೆ ನೂರಾರು ವರ್ಷ ನೋಡ್ತಾನೆ ಕಳೆದಿರ್ಬೋದು. ಅಂಥದ್ದೊಂದು ಚಂದ ಚಂದದ ಸೀರೆಗಳನ್ನು ನೇಯುವಂಥ ಒಂದು ಘಟಕಕ್ಕೆ ಇವತ್ತು ನಾನು ಕರ್ಕೊಂಬಂದಿದ್ದೀನಿ. ಹುಬ್ಬಳ್ಳಿಯ ನಡುವೆ ಹುದುಗಿರುವಂಥ ಒಂದು ಪುಟ್ಟ ಘಟಕದ ಒಂದು ಹೃದಯಪೂರ್ವಕ ಕತೆ ನಿಮಗೆ ನಾನಿವತ್ತು ತೋರಿಸ್ತೀನಿ. ನಮಸ್ಕಾರ.
ನಮಸ್ಕಾರ.
ಏನು ನಿಮ್ಮ ಹೆಸರು?
ಮಂಜುನಾಥ್.
ಮಂಜುನಾಥ್ ಅವರೇ, ದಿನ ಈ ಕಲರ್ ನೋಡಿ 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 ಏನು ಅನ್ಸುತ್ತೆ ನಿಮಗೆ?
ನಮಗದು ರೂಢಿಯಾಗಿ ಹೋಗ್ಬಿಟ್ಟಿದೆ ಅದು.
ಹೌದಾ?
ಹಾಂ, ಯಾಕಂದ್ರೆ ದಿನ ಬೆಳಗಡೆದು ನಾವು ಇದನ್ನು ನೋಡ್ತಾ ಇರೋದು, ಇದನ್ನು ಮಾಡ್ತಾ ಇರೋದಲ್ಲ.
ಹಾಂ ಹಾಂ ಹ್ಞೂ.
ಹ್ಞೂ, ಓಕೆ.
ಈ ಡಿಸೈನ್ಸ್ ಎಲ್ಲ ಮಾಡ್ತೀರಲ್ಲ, ಮುಂಚೆನೇ ಆರ್ಡ್ರ್ ತಗೊಂಡು ಈ ಡಿಸೈನ್ ಮಾಡ್ತೀರಾ, ಇಲ್ಲ ನಿಮ್ಗೆ ಇಷ್ಟ ಬಂದಿದ್ದ ಡಿಸೈನ್ ಮಾಡಿ ಮಾಡ್ತೀರಾ?
ನಮಗಿಷ್ಟ ಬಂದಿರೋ ಡಿಸೈನ್ ಮಾಡಿ ಮಾರ್ತೇವೆ.
ಒಟ್ಟು ಹಾಂ ಹೇಳಿ ಹೇಳಿ ಯಾಕೆ?
ಯಾಕೆಂದರೆ ಯಾರಿಗೂ ಈ ಥರ ಡಿಸೈನ್ ಈ ಥರ ಮಾಡಬೇಕು ಆ ಥರ ಮಾಡಬೇಕು ಅಂತ ಏನು ಐಡಿಯಾ ಇರೋದಿಲ್ಲ.
ಹ್ಞೂ.
ನಾವಾಗೆ ಒಂದು ಕ್ರಿಯೇಟ್ ಮಾಡಿ ಮಾಡ್ತೇವೆ.
ಒಟ್ಟು ಎಷ್ಟು ಡಿಸೈನ್ ಮಾಡಿರ್ತೀರಿ ಇಲ್ಲಿವರೆಗೆ? ಎಷ್ಟು ಡಿಸೈನ್?
ಸುಮಾರು ತುಂಬ ಇದೆ, ಎಷ್ಟಂತ ಹೇಳೋಕ್ಕಾಗೋದಿಲ್ಲ.
ಒಂದು 500,
500 ಅಂತೇನಿಲ್ಲ, ಇದರಲ್ಲಿನ ಸೇಮ್ ಸ್ವಲ್ಪ ಚೇಂಜಸ್ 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 ಮಾಡ್ತಾ ಹೋಗ್ತೇವೆ.
ಒಂದು 200 ಡಿಸೈನ್ ಆದರೂ ಮಾಡಿದ್ದೀರಾ?
ಆಗ್ತಾ ಆಗ್ಬೋದು.
200 ಡಿಸೈನ್ ಸೀರೆ ನೋಡ್ರಿ. ಅಂದರೆ ಇವರಲ್ಲೊಬ್ಬ ಕಲಾವಿದ ಇದ್ದಾನೆ, ಮಂಜುನಾಥ್ ಅವರೊಳಗಡೆ ಒಬ್ಬ ಕಲಾವಿದ ಇದ್ದಾನೆ. ಆ ಕಲಾವಿದ ತನ್ನ ಕಲೆಯನ್ನು ಉಪಯೋಗಿಸ್ಕೊಂಡು 200 ವಿವಿಧ ಬಣ್ಣಗಳನ್ನು ಮಿಶ್ರಣ ಮಾಡಿ ನಮ್ಮ ಕಣ್ಣುಗಳನ್ನು ತಂಪಾಗಿಸ್ತಾ ಇದ್ದಾನೆ. ಅರ್ಥ ಆಯ್ತಲ್ಲ? ಮಂಜುನಾಥ್ ಅವರೇ, ಎಷ್ಟನೇ ತಲೆ ನೀವಿದು?
ನಮ್ದು ಇವಾಗ ಮೂರನೇ ತಲೆ ಮಾಡ್ತಾ ಇರೋದು.
ಮೊದಲು ಶುರು ಮಾಡಿದ್ಯಾರು?
ನಮ್ಮ ಅಜ್ಜ ಅದು ಹುಬ್ಬಳ್ಳಿಯಲ್ಲೇ ಶುರು ಮಾಡಿರೋದು.
ಎಲ್ಲಿ ಶುರು ಮಾಡಿದ್ರು? ಹಾಂ
ಅವರು ಫಸ್ಟ್ ಕುಣಿಮಗ್ಗ ಮಾಡ್ತಾಯಿದ್ರು.
ಹಾಂ.
ಇವಾಗ ಅದನ್ನು ನಾವು ಪವರ್ಲೂಮ್ಸ್ ಅಂತ ಮಾಡ್ಕೊಂಬಂದಿದ್ದೆ.
ನಿಮ್ಮ ಅಜ್ಜ ಕುಣಿಮಗ್ಗ ಶುರು ಮಾಡಿದಾಗ ಒಂದು ಸೀರೆಗೆ ಎಷ್ಟು ದುಡ್ಡು?
ಅದು ನನಗಷ್ಟು ಇದು ಇಲ್ಲ.
ಒಂದು ಅಂದಾಜಲ್ಲಿ 10 ರೂಪಾಯಿ.
ಹಾಂ, ಇರ್ಬೋದು 25.
ಎಷ್ಟನೇ ಇಸ್ವಿ ಅಂದಾಜು ನಿಮ್ಮ ಅಜ್ಜ?
ಅವರು ಮಾಡಿರೋದು 77, 76.
ಹಾಂ, ಓಕೆ. ಅದಾದಮೇಲೆ ಯಾರು ಬಂದರು?
ಅದಾದ ನಂತರ ಅವರೇ ಕಂಟಿನ್ಯೂ ಎಷ್ಟು 95 ತನಕ ಅವರೇ ಮಾಡಿದರು.
ಹಾಂ
ಆ ನಂತರ ನೆಕ್ಸ್ಟು ನಾಟಕ ಸ್ವಲ್ಪ ಅದೆಲ್ಲ ಇದಾಗಿ ಗ್ಯಾಪ್ ಆಯಿತು. ನೆಕ್ಸ್ಟು ಮತ್ತೆ ನಾನು 2000ಗೆ ನಾನು ಬಂದು ಇದನ್ನು ಪವರ್ಲೂಮ್ಸ್ ಚಾಲೂ ಮಾಡಿದೆ.
ಹಾಂ. ಪವರ್ ಲೂಮ್ ಹಾಕಿದ್ಯಾರು?
ನಾನೇ ಮಾಡ್ತಿರೋದು.
ನೀವೇ ಹಾಕಿದ್ರಾ?
ಹೌದು.
ಎಷ್ಟು ವರ್ಷ ಆಯ್ತು ಹಾಕಿ?
25 ಇಯರ್ಸ್, 25 ವರ್ಷ.
ನೀವೇನು ಓದಿದ್ದೀರಿ?
ನಾನು ಆ್ಯಕ್ಚುಲಿ ಸೆಕೆಂಡ್ ಇಯರ್ ಮುಗಿಸಿ ಡಿಪ್ಲೊಮಾ ಮಾಡಿ ಇವಾಗ ಇದನ್ನು ಮಾಡ್ತಾಯಿದ್ದೇನೆ.
ಹ್ಞೂ. ಈಗ ನೀವು ನಮ್ಮ ವಯಸ್ಸಿನವ್ರು ಅಜಮಾಸು, ಒಂದು ಸ್ವಲ್ಪ ಚಿಕ್ಕವ್ರು ಇರ್ಬೋದು ನನಗಿಂತ.
ಓಕೆ ಓಕೆ.
ಆ ಕಾಲದಲ್ಲಿ ಕೆಲಸ ಅನ್ನೋದು ಎಲ್ಲರನ್ನೂ ಕೈ ಬೀಸಿ ಕರೀತಾ ಇತ್ತಲ್ಲ, ಕೆಲಸಕ್ಕೆ ಸೇರಿದೆ ಯಾಕೆ ಪವರ್ ಲೂಮೇ ಹಾಕೊಂಡ್ರೆ?
ಅದು ಏನು ಅಂದರೆ ಆವಾಗ ಕೆಲಸಕ್ಕೆ ಹೋಗ್ಬೇಕಂತ ನಾನು ಇಂಡಸ್ಟ್ರಿಯಲ್ಲಿ ಆಲ್ರೆಡಿ ನಾನು 2 ಇಯರ್ಸ್ ಮಾಡಿದೆ. ಯಾಕಂದರೆ ಡಿಪ್ಲೊಮಾ ಮೆಕ್ಯಾನಿಕಲ್ ಮಾಡಿದ್ದೆ ನಾನು.
ಹ್ಞೂ
2 ಇಯರ್ಸ್ ಮಾಡಿದೆ. ಮಾಡಿದ ನಂತರ ಇಲ್ಲೇ ಹುಬ್ಬಳ್ಳಿಯಲ್ಲಿ ಆ ಥರ ಆಪ್ಷನ್ಸ್ ನಮ್ಗೆ ಅವಾಗ ಐಡಿಯಾ ಬರಲಿಲ್ಲ, ಯಾರು ಹೇಳ್ಕೊಡೋರಿಲ್ಲ.
ಹ್ಞೂ.
ಏನೋ ಇದನ್ನು ಅಜ್ಜಾರು ಮಾಡ್ಕೊಂಬಂದಿದ್ರು, ಮಾಡ್ಬೋದು ಅನ್ನೋ ಒಂದು ಉದ್ದೇಶಕ್ಕೆ ಇದನ್ನು ಮಾಡಿದೆ, ಇದು ಚಲೋ ಆಯಿತು.
ಈಗ ಈ ಪವರ್ ಲೂಮ್ ಹಾಕ್ಬೇಕಾದ್ರೆ ದುಡ್ಡು ಬೇಕಲ್ಲ.
ಅದೇ ಅದನ್ನು ನಮ್ಮ ಫಾದರ್ ಆ್ಯಕ್ಚುಲಿ ಅವರು ಟೆಲಿಫೋನ್ ಡಿಪಾರ್ಟ್ಮೆಂಟ್ನಲ್ಲಿದ್ದರು.
ಹಾಂ
ಅವರು ಒಂದು ಸ್ವಲ್ಪ ನಮ್ಗೆ ಅವ್ರದ್ದು ಫಂಡು ಅದು ಅಂತ ತೆಗೆದುಕೊಟ್ರು. ಆಮ್ಯಾಕೆ ನಮ್ಮ ಮಾವಾರು ಏನಿದೆ, ನಮ್ಮ ಅಜ್ಜಾರ ಮಕ್ಕಳು ಇದ್ದಾರಲ್ಲ, ಅವರು ಸ್ವಲ್ಪ ನಮ್ಗೆ ಹೆಲ್ಪ್ ಮಾಡಿ ಮಾಡಿ ಮಾಡಿಕೊಟ್ರು.
ಈಗ ನೋಡಿ, ಸಾಮಾನ್ಯ ಏನಾಗುತ್ತೆ, ತಲೆಯಿಂದ ತಲೆಗೆ ತಲೆಯಿಂದ ತಲೆಗೆ ಬರುವಾಗ ಒಂದು 3 ತಲೆಗೆ ಬೇಜಾರಾಗೋಗಿರುತ್ತೆ. ಈ ಆಸಕ್ತಿ ಇದು ಮಾಡೋಣ ಅಂತ ಕೈ ಹಿಡ್ದಿದ್ದು ಹೆಂಗೆ ನಿಮಗೆ?
ಅದೇ ಹೇಳ್ತಾ ಇದ್ದೇನಲ್ಲ, ಇದನ್ನು ನಾವು ಹೊರಗಡೆ ನಾವು ಬೇರೆ ಕಡೆ ಹೋಗಿ ದುಡಿಯೋದಕ್ಕಿಂತ ನಮ್ಮದೇ ಒಂದು ಉದ್ಯೋಗ ಮಾಡೋಣ ಅನ್ನೋ ಒಂದು ಅವಾಗ.
ಹ್ಞೂ
ಯಾಕಂದ್ರೆ ಅವಾಗ ನಮ್ಗೆ ಎಷ್ಟು ವಯಸ್ಸು, 21 ವಯಸ್ಸು, ಎತ್ತಡೆ ನಾವು ಮಾಡ್ಬೋದಲ್ಲ, ಹಂಗಾದ್ರೆ ಮಾಡ್ಕೊಂಡು ಹೋಗೋಣ ಅಂತಂದೇಳಿ ಇದಕ್ಕೆ ಬಂದು ಇದು ಮಾಡಿ.
ಹ್ಞೂ ಹ್ಞೂ ನೀವು ಶುರು ಮಾಡಿದ್ರಲ್ಲ, ಮೊದಲನೇ ವರ್ಷನೇ ಕೈ ಹಿಡಿತಾ ಇಲ್ಲ, ಕೈ ಕಚ್ಚಿತು, ಲಾಸ್ ಆಯಿತು, ಮಾಡ್ತು, ಬೇಡಪ್ಪ ನನಗೆ ಹಾಗೆ ಅನ್ನಿಸ್ತಾ?
ಆ ಥರ ಅಂತ ಏನಿಲ್ಲ, ಓಕೆ, ಏನೋ ಆ ಥರ ಏನೋ ಇದು ಆಗಲಿಲ್ಲ.
ಹ್ಞೂ
ಬಟ್ ಮಾಡ್ತಾ ಮಾಡ್ತಾ ಹೋದಂಗೆ ಇವಾಗ ಇವಾಗ ಆ ಥರ ಅನ್ನಿಸ್ತಾ ಇದೆ. ಆ್ಯಕ್ಚುಲಿ ಅವಾಗೆಲ್ಲ ಪರವಾಗಿರಲಿಲ್ಲ, ಯಾಕಂದ್ರೆ ಅವಾಗ ಸೀರೆ ಉಡೋರು ಭಾಳ ಜನ ಇದ್ದರು. ಇವಾಗ ಹಾಗಿಲ್ಲ, ಇವಾಗ ಸೀರೆನೇ ಉಡೋರು ಕಡಿಮೆ ಆಗಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಹಾಗಾಗಿ ಒಂದು ಸ್ವಲ್ಪ ಇವಾಗ ಒಂದು ಸ್ವಲ್ಪ ತೊಂದರೆ ಆಗ್ತಾಯಿದೆ ಅಷ್ಟೇ.
ಒಟ್ಟು ಎಷ್ಟು ಸೀರೆ ಮಾರ್ತೀರ ತಿಂಗಳಿಗೆ ಅಜಮಾಸ್?
ಅಜ್ಮಾಸ್ ಒಂದು 250 ಅಂದರೆ ಅಷ್ಟೇ ಆಗ್ತಾ ಇರೋದು, 250.
ಫುಲ್ ಪೀಕ್ ಎಲ್ಲರೂ ಸೀರೆ ಉಟ್ಕೋತಾ ಇದ್ರಲ್ಲ, ಆಗ ಎಷ್ಟು ಮಾರ್ತಾಯಿದ್ರಿ?
ಇಲ್ಲ, ಇದು ಪ್ರೊಡಕ್ಷನ್ ಹೇಗಿದೆ ಅಂತಂದರೆ ಅವಾಗೂ ಅಷ್ಟೇ ಇವಾಗೂ ಅಷ್ಟೇ, ಇದು ಹೆಚ್ಚಾಗೋದಿಲ್ಲ.
ಹ್ಞೂ ಹ್ಞೂ ಹಾಂ
ಹಾಂ, ಆ್ಯಕ್ಚುಲಿ ಅವಾಗ ನಾನು 4 ಪವರ್ ಲಮ್ಸ್ ಇದ್ದು, 4 ಇದ್ವು.
ಹ್ಞೂ
ಇವಾಗ ಅವಾಗಲೇ 8 ಮಾಡಿದೆ.
ಹ್ಞೂ
ಅದು ದಿನ ಎಷ್ಟು ಅವಾಗ ಎಷ್ಟು ಪ್ರೊಡಕ್ಷನ್ ಬರುತ್ತೆ, ಇವಾಗೂ ಅಷ್ಟೇ ಬರುತ್ತೆ, ಆದರೆ ಹೆಚ್ಚಂತೂ ಆಗೋದಿಲ್ಲ ಇದು.
ಎಷ್ಟು ದಿನ ಪ್ರೊಡಕ್ಷನ್?
ಅಂದರೆ ದಿನ ಅದೇ ಒಂದು ಸೀರೆ ತಯಾರಾಗಲಿಕ್ಕೆ 5 ತಾಸು ಬೇಕು, ತಯಾರಿ 5 ತಾಸು ಬೇಕು.
ದಿನಕ್ಕೆ ಎಷ್ಟು ಸೀರೆ ನೇಯ್ತೀರಿ? ಒಂದು ಸೀರೆ ತಯಾರಕ್ಕೆ 5.
ಆ 5 ತಾಸು ತಯಾರಾಗಬೇಕಂದ್ರೆ ನಾವು 5 ತಾಸು ನಿರಂತರ ಕರೆಂಟ್ ಇರಬೇಕು, ಮತ್ತು ಕೆಲಸಗಾರ ಇರಬೇಕು, ಅಂದ್ರೆ ಆಗುತ್ತೆ.
ಹಾಂ,
ಇಲ್ಲ ಅಂದರೆ ಒಂದು ದಿನಕ್ಕೆ 2 ದಿನಕ್ಕೆ 3 ಸೀರೆ ಲೆಕ್ಕ, ಒಂದು ಮಗ್ಗದಿಂದ 2 ದಿನಕ್ಕೆ 3 ಸೀರೆ,
ಒಂದು ಮಗ್ಗದಿಂದ 2 ದಿನಕ್ಕೆ 3 ಸೀರೆ ಲೆಕ್ಕ.
3 ಸೀರೆ ಎಸ್
ಸೊ ಅವತ್ತು ಅಷ್ಟೇ ವ್ಯಾಪಾರ, ಇವತ್ತು ಅಷ್ಟೇ ವ್ಯಾಪಾರ, ಹೌದಾ?
ಅಷ್ಟೇ ವ್ಯಾಪಾರ. ಓಕೆ, ಅಷ್ಟೇ ಅಷ್ಟೇ ಅಷ್ಟೇ.
ನೀವು ಶುರು ಮಾಡಿದ್ರಲ್ಲ, ಆಗ ಎಷ್ಟು ಕೊಟ್ರಿ ಸೀರೆನ, ಒಂದು ಸೀರೆ?
ಆವಾಗ ನಾನು ಒಂದು ಸೀರೆಗೆ 450, 450 ರೂಪಾಯಿಗೆ ಒಂದು ಕೊಡ್ತಾಯಿದ್ದೆ.
ಹ್ಞೂ
ಇವಾಗ 1200 ರೂಪಾಯಿ ಕೊಡ್ತಾಯಿದ್ದೇನೆ.
ಹ್ಞೂ
ಆ್ಯಕ್ಚುಲಿ ಅವಾಗೆಲ್ಲ ನಮ್ಮದು ಕಚ್ಚಾ ಮಾಲಿನ ರೇಟು 1500 ರೂಪಾಯಿ ಇತ್ತು, ಇವತ್ತೆಲ್ಲ 5000 ರೂಪಾಯಿ ರೇಟ್ ಆಗಿದೆ.
ಹ್ಞೂ ಅಬ್ಬಬ್ಬಬ್ಬ. ಹ್ಞೂ
ಹಾಗಾಗಿ ನಮಗೆ ಅನ್ನಿಸ್ತಾ ಇರೋದು ಅವಾಗ ಚೆನ್ನಾಗಿತ್ತು, ಬಟ್ ಇವಾಗ ತೊಂದರೆ ಆಗ್ತಾಯಿದೆ ಅಷ್ಟೆ.
ಹ್ಞೂ ಹ್ಞೂ ಎಷ್ಟು ಮಕ್ಕಳು ನಿಮಗೆ?
ನಮಗೊಬ್ಬನೇ ಮಗ, ಇವಾಗ ಸೆಕೆಂಡ್ ಇಯರ್ ಮುಗಿಸಿ ಬಿ ಫಸ್ಟ್ ಇಯರ್.
ಏನು ಮಾಡ್ತಾನೆ? ಬಿ ಸೇರ್ಕೊಂಬಿಟ್ನಾ? ಇದು ಬೇಡವಾ?
ಇದು ಬೇಡ ಅಂತ ಬೇಡವಾ ಅಂತಂದ್ರೆ ಅದಕ್ಕೆ ಸೇರಿಕೊಂಡ.
ಬೇಡವಾ? ಸ್ನೇಹಿತರೆ, ನಮ್ಮ ಬದುಕ ಬಂಡಿ ಕಾರ್ಯಕ್ರಮದಲ್ಲಿ ಒಂದು ಸಮಾನ ಅಂಶವನ್ನು ನೀವು ಗುರುತಿಸ್ತಾ ಇದ್ದೀರಾ. ಭಾರತದಲ್ಲಿ ನಶಿಸುತ್ತಿರುವ ಗುಡಿ ಕೈಗಾರಿಕೆ ಪ್ರತಿಯೊಬ್ಬ ಮನೆಯಲ್ಲಿ, ಪ್ರತಿಯೊಬ್ಬ ಸಂಸ್ಥೆಯಲ್ಲಿ, ಪ್ರತಿಯೊಬ್ಬನ ಮನಸ್ಸಿನಲ್ಲಿ ಮಾತನ್ನು ಕೇಳಿದಾಗ ಇದು ನನಗೆ ಸಾಕು. ಸೊ ಇವರು ಅದೇ ಹೇಳ್ತಾ ಇದ್ದಾರೆ, ಯಾಕ್ರಿ ನಿಮಗೆ ಸಾಕು? ನೀವು 25 ವರ್ಷದಿಂದ ಮಾಡಿ ಹೆಂಡತಿ ಮಕ್ಕಳು ಮಾಡಿ ಅವ್ರನ್ನೆಲ್ಲ ಇಂಜಿನಿಯರಿಂಗ್ ಓದಿಸ್ತಿಲ್ವಾ? ನಿಮ್ಮ ಮಗನೂ ಮಾಡ್ಕೊಂಡು ಹೋಗಲಿ.
ಅದೇ ಹೇಳ್ತಿದ್ದೇನಲ್ಲ, ಇದರಲ್ಲಿ ಏನು ಇವಾಗ ನಾವು ಒಂದು 100% ಎಫರ್ಟ್ ಹಾಕಿ 10% ತೊಗೋಬೇಕಂತ ತುಂಬ ತುಂಬ ತ್ರಾಸಾಗ್ತದೆ.
ಹ್ಞೂ ಹ್ಞೂ ಕಷ್ಟ ಇದೆ.
ಹಾಂ,
ಹ್ಞೂ ಹ್ಞೂ ಅದಕ್ಕೆ ಬೇಡ ಇದು ನನಗೆ ಸಾಕಿದು ಅಂತ. ನೀವಿರೋ ತನಕ ಮಾಡ್ತೀರಾ?
ಮಾಡ್ತೇನೆ,
ಏನೇ ಕಷ್ಟ ಆದರೂ ಮಾಡ್ತೀರಾ?
ಎಷ್ಟೇ ಕಷ್ಟ ಬಂದರೂ ಮಾಡ್ತೇನೆ.
ಪವರ್ ಕಂಟಿನ್ಯೂಸ್ ಸಪ್ಲೈ ಇದೆಯಾ ನಿಮಗೆ?
ಎಲ್ಲನೂ ತೊಂದರೆ ಇದೆ.
ಹೌದಾ? ಹ್ಞೂ.
ಆ್ಯಕ್ಚುಲಿ ಇವತ್ತು ಪವರ್ ಇಲ್ಲ ಅಂದರೆ ನಮ್ಮದು ಪೂರ ಬಂದ್.
ಪವರೇ ಮೇಯ್ನ್ ನಿಮಗೆ.
ಹ್ಞೂ.
ಪವರ್ ಕೊಡಬೇಕಲ್ಲ, ನೀವು ಸಿಟಿ ಮಧ್ಯೆ ಇದ್ದೀರಲ್ಲ.
ಅಲ್ಲ, ಕೊಡ್ತಾರೆ, ಆ ಪ್ರಾಬ್ಲಮ್ ಈ ಪ್ರಾಬ್ಲಮ್ ಅಂತಂದು ಹೇಳ್ತಾನೆ ಇರ್ತಾರೆ.
ಹಾಂ ಹ್ಞೂ ಹ್ಞೂ.
ಹಾಗಾಗಿ ನಮ್ಮ ಕೈಯಲ್ಲಿ ಏನು ಮಾಡೋಕ್ಕೆ ಚಾನ್ಸಸ್ ಇಲ್ಲ.
ಪವರ್ ಇಲ್ಲ ಅಂದರೆ ನೀವು ಕೈ ಕಟ್ಕೊಂಡು ಕೂತ್ಕೋಬೇಕಷ್ಟೆ.
ಆಮ್ಯಾಕೆ ಕೂತ್ಕೊಳ್ಳೋದು, ಸುಮ್ಮನೆ ಕೂತ್ಕೊಂಡ್ಬಿಡೋದು.
ಹ್ಞೂ.
ಅವತ್ತಿನ ದುಡಿಮೆ ನಮ್ದು ಏನಿಲ್ಲ.
ಅಯ್ಯಯ್ಯ.
ಹ್ಞೂ.
ಹ್ಞೂ. ಮತ್ತು ಈ ಪವರ್ ಪ್ರಾಬ್ಲಮ್ಮು, ನಿಮ್ಮ ಕಚ್ಚಾ ಮೆಟೀರಿಯಲ್ ಬೆಲೆ ಏರ್ತಾ ಇರೋಂಥದ್ದು, ಇದನ್ನು ಮತ್ತು ಈ ಜನಗಳನ್ನು ಕಟ್ಕೊಂಡು ನಿಮ್ಮ ಸಂಸಾರದ ಖರ್ಚು, ನಿಮ್ಮ ಖರ್ಚು, ಬಾಡಿಗೆ ಎಲ್ಲ ಇದೆಲ್ಲ ಹೆಂಗೆ ಹೆಂಗೆ ನಿಭಾಯಿಸ್ತಾ ಇದ್ದೀರಾ?
ಬೆಲೆ ಏರ್ತಾ ಇದೆ. ಹಾಂ, ಅದೇ ಹೇಳ್ತಾ ಇದ್ದಾನೆ ಸರ್, ಇವಾಗ ಸದ್ಯ ನಾಯಿಗಿರೋ ತನಕ ನಿಭಾಯಿಸ್ಕೊಂಡು ಹೋಗ್ತಾನೆ, ಮುಂದೆ ಆಗೋದಿಲ್ಲಲ್ಲ.
ಹಾಂ, ಆಗಲ್ಲ ಅಂತೀರಾ? ನೀವು ಕಂಡಂಗೆ ಈ ಮುಂದಿನ ಹುಡುಗರು ಅಂದರೆ ನಿಮ್ಮ ಮಕ್ಕಳ ಹುಡುಗರು ಯಾರಾದರೂ ಈ ಥರ ಬಿಸ್ನೆಸ್ಸಿಗೆ ಬಂದವ್ರು ಇದ್ದಾರಾ, ಇಲ್ಲ ಎಲ್ಲ ಕೆಲಸಕ್ಕೆ ಹೋಗ್ಬಿಟ್ಟಿದ್ದಾರಾ?
ಯಾರೂ ಇಲ್ಲ. ಅವಾಗ ನನಗೆ ತಿಳಿದ ಮಟ್ಟಿಗೆ ನಾನೇ ಲಾಸ್ಟ್ ಅಂತ ಅನಿಸ್ತಾ ಇದೆ. ನನ್ನ ನೆಕ್ಸ್ಟ್ ಬಂದಿರೋರು ಯಾರನ್ನೂ ನಾನು ನೋಡಿರಲಿಲ್ಲ, ನೋಡಿಲ್ಲ, ಯಾರೂ ನೋಡಿಲ್ಲ.
ಯಾರನ್ನೂ ನೋಡಿಲ್ಲ ಹುಬ್ಳಿಲಿ, ಯಾರನ್ನೂ ನೋಡೇ ಇಲ್ಲ.
ಎಲ್ಲ ಅವ್ರವ್ರದ್ದು ಇದ್ದದ್ದೇನು ಮಾಡ್ಕೊಂಡು ಹೋಗ್ತಿದ್ದಾರೆ, ಅದು ಹೆಂಗೆ ಮುಗಿತಾ ಹೋಗ್ತಿದೆ ಹಂಗೆ ಬಂದಾಗ್ತಾ ಹೋಗ್ತಾಯಿದೆ.
ಹ್ಞೂ. ಎಷ್ಟು ಗಿರಣಿ ಇತ್ತು ಈ ಥರ?
ಈ ಥರ ಇಲ್ಲೇ ಸುಮಾರು ಒಂದು 30, 25ರಿಂದ 30 ಫ್ಯಾಕ್ಟ್ರಿ.
30 ಗಿರಣಿ ಇತ್ತು.
ಹ್ಞೂ.
ಈಗ ಎಷ್ಟಿದೆ?
ಇವಾಗ ಸ್ವಲ್ಪ ಕಡಿಮೆ ಆಗಿರ್ಬೋದು, ಒಂದು 15-20 ಉಳಿದಿರ್ಬೋದು ಇವಾಗ. ಹ್ಞೂ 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 ಹ್ಞೂ.
ನಿಧಾನಕ್ಕೆಲ್ಲ ಹೋಗ್ತಾ ಇದೆ. ಓದವು ಮತ್ತು ವಾಪಸ್ ಬರ್ತಾ ಇಲ್ಲ.
ಬರೋದೇ ಅಲ್ಲ.
ಹ್ಞೂ.
ಹಾಂ,
ಅವ್ರು ಓದಿತ್ತಲ್ಲ ಹೋಯ್ತದು, ಮಿಕ್ದವರೆಲ್ಲ ಬೇರೆ ಬೇರೆ ಏನೋ ಕೆಲಸ ಮಾಡು.
ಹೋಯ್ತು ಆಯಿತು, ಬೇರೆ ಬೇರೆ ಏನೋ ಒಂದು ಮಾಡ್ತಾಯಿದ್ದಾರೆ.
ಮತ್ತು ನಾಳೆ ನಾವು ಈ ಥರ ಸೀರೆ ನಮ್ಮ ಮನೆ ಹೆಣ್ಮಕ್ಳು ಉಟ್ಕೋಬೇಕು ಅಂದ್ರೆ ಏನು ಮಾಡೋದು?
ಅದೇ ಸರ್, ಇವಾಗ ಹೆಂಗಾಗ್ಬಿಟ್ಟಿದೆ, ಸೀರೆ ಉಟ್ಕೋಬೇಕಂತ ನೀವು ಹೇಳ್ತಾ ಇದ್ದೀರಾ, ಬಟ್ ಸೀರೆ ಉಡೋರು ಎಲ್ಲಿದ್ದಾರೆ ಇವಾಗ?
ಹಂಗಂತೀರಾ?
ಹಾಂ.
ವೀಕ್ಷಕರೇ, ಇದಕ್ಕೆ ನೀವು ಉತ್ತರ ಹೇಳಬೇಕೀಗ. ನಿಮ್ಮ ಅಭಿಪ್ರಾಯವನ್ನು ಕಡ್ಡಾಯವಾಗಿ ದಾಖಲಿಸಿ, ಇಲ್ಲಪ್ಪ ನಾವು ಸೀರೆ ಉಡ್ತೀವಿ ಅಂತ. ಹೌದಾ?
ಹ್ಞೂ.
ಅಂದರೆ ನೋಡಿ, ಮಾರ್ಕೆಟ್ ನಿಮಗೆ ಗೊತ್ತಿರೋಷ್ಟು ಚೆನ್ನಾಗಿ ನಮಗೆ ಗೊತ್ತಿರೋದಿಲ್ಲ. ಸೊ ನಿಮಗೆ ಗೊತ್ತು ಮಾರ್ಕೆಟಲ್ಲಿ ಈಗ ಸೀರೆಗೆ ಡಿಮ್ಯಾಂಡ್ ಕಡಿಮೆ ಆಗಿದೆ ಅಂತ ನೀವು ಹೇಳ್ತಿರೋದಾ? ಕಡಿಮೆ ಆಗಿದೆ.
ಹೌದು ಹೌದು,
ಹ್ಞೂ. ಸೊ ಹಾಗಾಗಿ ನೀವು ಇದು ಎಷ್ಟು ಮಾಡಿದರೂ ಅಷ್ಟೇ ಅಂತ ಅದಕ್ಕೆ ಬಂದ್ಬಿಟ್ಟಿದ್ದೀರ ಈಗ.
ಅಷ್ಟೇ ಅಷ್ಟೇ ಅಷ್ಟೇ. ಹ್ಞೂ ಹ್ಞೂ.
ಹಾಂ. ಇನ್ನೊಂದು ಪ್ರಶ್ನೆ ಕೇಳ್ತೀನಿ.
ಹೇಳಿ.
25 ವರ್ಷದಲ್ಲಿ ಏನು ದುಡ್ದಿದ್ದೀರಾ?
<laughs> ಬೆಳಗ್ಗೆ ಎದ್ದು ದಿನ ಏನು ಬೇಕೋ ಅಷ್ಟೇ ದುಡ್ಕೊಂಡು ಹೋಗ್ತಾ ಇರೋದು.
ಅಷ್ಟೇನಾ? ಏನು ಎಕ್ಸ್ಟ್ರಾ ನಾನು 10 ಎಕರೆ ಜಮೀನು ತಗೊಂಡೆ, ತೋಟ ತಗೊಂಡೆ, ಕಾರ್ ತಗೊಂಡೆ, ಮೈನ್.
ಅದನ್ನು ನಾ ಬೇರೆದ್ರಲ್ಲಿ ಮಾಡಿದ್ರೆ ಶಾಣೆ ಆಗ್ತೈತೆ ಅನ್ನಿಸ್ತೈತೆ ರೀ.
ಹೌದಾ?
ಹ್ಞೂ,
ಹಾಂ ಹಾಂ ಹಾಂ. ಅದೆಲ್ಲ ಬೇರೆ ಏನಾರು ಮಾಡಿದರೆ ಅದು ಮಾಡ್ಬೋದಾಗಿತ್ತು,
ಮಾಡ್ಬೋದಿತ್ತು ಅಂತ ಅನಿಸುತ್ತೆ.
ಇವತ್ತು ಅದಾಗಲಿಲ್ಲ. ಇದು ನಿಮ್ಮೊಬ್ಬರ ಬದುಕೋ ಅಥವಾ ಈ ಗಿರಣಿಗಳೆಲ್ಲರ ಬದುಕು?
ಎಲ್ಲರದು ಎಲ್ಲರದು ಎಲ್ರದ್ದು ಇದೆ.
ಎಲ್ರದ್ದು ಇದೇ ಬದುಕು. ಹ್ಞೂ
ಎಲ್ಲರೂ ಅವ್ರವ್ರದ್ದು ಅವ್ರದ್ದು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ ಅಷ್ಟೇ.
ಹ್ಞೂ. ಅವ್ರು ಇರೋ ತನಕ ಅವರು ಈಗ ನೀವೇನು ಉತ್ತರ ಹೇಳ್ತಾ ಇದ್ದೀರಿ?
ಅವರು ಅದನ್ನೇ ಹೇಳ್ತಾರೆ.
ಹ್ಞೂ ಹ್ಞೂ.
ಸ್ನೇಹಿತರೆ, ಇಲ್ಲಿ ಏನು ಹೇಳ್ಬೋದು ಅಂದರೆ, ಅತಿಯಾದ ಬೃಹತ್ ಕೈಗಾರಿಕೆಗಳ ಹೊಡೆತಕ್ಕೆ ಸಿಕ್ಕಂಥ ಕೋಟ್ಯಂತರ ಗುಡಿ ಕೈಗಾರಿಕೆಗಳು ಕಣ್ಣವೇ ಇಕ್ಕುವಷ್ಟರಲ್ಲಿ ನಾಶವಾಗಿ ಹೋಗ್ತಾ ಇವೆ. ಒಂದೇ ಸಾಲು ಅತಿಯಾದ ಬೃಹತ್ ಕೈಗಾರಿಕೆಗಳು, ದೊಡ್ಡ ದೊಡ್ಡ ತಿಮಿಂಗಲಗಳು, ದೊಡ್ಡ ದೊಡ್ಡ ತಿಮಿಂಗಲಗಳು ಸಣ್ಣ ಸಣ್ಣ ಮೀನುಗಳನ್ನು ನುಂಗುತ್ತಾ ಇವೆ. ನಮ್ಮ ಪಕ್ಕದಲ್ಲೇ ದೊರೆಯುತ್ತಿದ್ದಂಥ ಸೀರೆ, ನಾವು ಕಣ್ಣಲ್ಲಿ ನಮಗೆ ಬೇಕಾದಂಥ ಡಿಸೈನ್ ಇಟ್ಕೊಂಡು ನಾವು ಮಾಡಿಸಿ ತಗೋಬೇಕಾಗಿದ್ದಂಥ ಸೀರೆ ಇವತ್ತು ಕಣ್ಮರೆಯಾಗಿ ನಾವು ಯಾವುದೋ ದೊಡ್ಡ ಮಾಲಿಗೆ ಹೋಗಿ ಅವನು ಕೊಟ್ಟ ಡಿಸೈನು, ಅವನು ಕೊಟ್ಟ ಬೆಲೆನಲ್ಲಿ ನಾವು ತಗೊಳ್ಳೋಂಥ ಸ್ಥಿತಿಗೆ ಬಂದು ಮುಟ್ಟಿದ್ದೀವಿ. ಅದನ್ನು ನಾವು ಆಧುನಿಕತೆ ಅಂತ ಇದ್ದೀವಿ. ಇದು ಇವತ್ತಿನ ದುರಂತ. ಆ ದುರಂತಕ್ಕೆ ಸಾಕ್ಷಿಯಾಗಿ ಇವರಿದ್ದಾರೆ. ನಿಮಗೀಗ ಏನು ಬಿಟ್ಬಿಡ್ಬೇಕಿದ್ನ ಅನ್ಸಲ್ವಾ? ಏ ಹೋಗಪ್ಪ ಸಾಕಿದ್ದು,
ಅನಿಸುತ್ತೆ, ಏನು ಮಾಡೋದು ಆಗಲ್ಲ.
ಬಿಡೋಕ್ಕಾಗಲ್ಲ. ಕಟ್ಕೊಂಬಿಟ್ಟಿದ್ದೀರಿ ಈಗ. ಅದಕ್ಕೆ ನಿಮಗೆ ಕೊನೆ ಅಂತ ನೀವು ಡಿಸೈಡ್ ಮಾಡಿಬಿಟ್ಟಿದ್ದೀರಿ, ಸಾಕಿದ್ದು ನಮ್ಮ ಕೊನೆ ಇದು, ಹಾಂ, ಇನ್ನೇನು ಬೇಡ ಇದು ಅಂತ. ನಿಮ್ಮ ಹತ್ರ ಯಾರಾದರೂ ಈಗಿನ ಹುಡುಗರು ಯಾರಾದರೂ ಉತ್ಸಾಹದಿಂದ ಅಣ್ಣ ನಾನು ಇಂಥದ್ದು ಶುರು ಮಾಡ್ತೀನಿ ಅಂತ ಯಾರು ಬಂದಿದ್ದಾರಾ?
ಯಾರೂ ಬಂದಿಲ್ಲ, ಯಾರೂ ಬರುವುದೂ ಇಲ್ಲ.
20 ಯಾರು ಬರೋದು ಇಲ್ಲ ಅಂತೀರಾ?
ಇಲ್ಲ, 100%
ಪಕ್ಕ 25 ವರ್ಷದಲ್ಲಿ ಯಾರು ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿಲ್ಲ?
ಯಾರೂ ಬಂದಿಲ್ಲ.
ದೂರದಿಂದ ನೋಡೇ ಇದನ್ನು ನೋಡೇ ಸಾಕಾಬಿಡೋ, ಬೇಡಪ್ಪ ಇದು ನಮ್ಗೆ ಸವಾಸ ಅಂತ ಆ ಥರ.
ಆ ಥರ
ಆದರೂ ನೀವು ಆವತ್ತು ಎತ್ಕೊಂಡ ಛಲ ಇವತ್ತು ಉಳ್ಕೊಂಡಿದ್ಯಾ? 25 ವರ್ಷದಿಂದ ಇದ್ದ ಛಲ ಇದನ್ನ ಮಾಡ್ತೀನಿ ಅಂತ ಉಳ್ಕೊಂಡಿದ್ಯಾ ಇವತ್ತು?
ಅದೇ ಮಾಡ್ಕೊಂಡು ಹೋಗ್ತಾ ಇದ್ದೇನೆ ಅಷ್ಟೇ.
ಹ್ಞೂ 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 ಈ ದುಡ್ಡು ಇದು ನಿಮ್ಮದು ಸ್ವಂತದ್ದ ಇದು ಜಾಗ?
ಅಂದರೆ ನಮ್ಮ ಮಾತು
ಅದೇ ಒಟ್ಟಿನಲ್ಲಿ ಈ ಇದಕ್ಕಾಗದ ದುಡ್ಡು, ಇವ್ರುಗಳ ಸಂಬಳ, ಇದು ಎಲ್ಲ ಗಿಟ್ಟುತ್ತಾ ನಿಮಗೆ?
ಅದೇ ಹೇಳ್ತೀನಲ್ಲ, ಹೊರಗಡೆ ಹೋಗಿ ದುಡಿದ್ರೆ ಕೂಲಿ ಅಂತಾರೆ, ನಾವು ಒಳಗಡೆ ದುಡಿತೀವಿ.
ಹ್ಞೂ ಅಲ್ಲಿಗಲ್ಲಿ. ಹ್ಞೂ ಹ್ಞೂ
ಅದೇ ಒಂದು ಅದು ಅದು ಇದು ಅಂತಾರೆ, ಒಳಗಡೆ ಕೂಲಿ ಮಾಡೋದು ನಾವು.
100 ರೂಪಾಯಿ ಸಂಪಾದನೆ ಮಾಡಿ 95 ರೂಪಾಯಿ ಎಲ್ರಿಗೂ ಕೊಟ್ಟು ನಿಮ್ಗೆ 5 ರೂಪಾಯಿ, ಅದೇ ನಿಮ್ಮ ಕೂಲಿ, ಅಷ್ಟೇ ನಿಮ್ಗೆ ಸಿಗ್ತಾ ಇರೋದು. ಯಾರಾದರೂ ಜನಪ್ರತಿನಿಧಿಗಳು, ಸರ್ಕಾರ, ಸಂಘ ಸಂಸ್ಥೆ ಬಂದು ಏನಪ್ಪ ನಿಮ್ಮ ಕಷ್ಟ ಅಂತ ಯಾರಾದರೂ ಇಲ್ಲಿವರೆಗೆ ಕೇಳಿದಾರಾ?
ಅಲ್ಲ, ಸರ್ಕಾರ ಅಂತಂದರೆ ಅವ್ರವ್ರದ್ದು ಅವ್ರು ಅದನ್ನು ಮಾಡೇ ಮಾಡ್ತಿರ್ತಾರೆ.
ಹಾಂ
ಬಟ್ ಇದು ಇವಾಗ ಈ ಟ್ರೆಂಡಿಗೆ ಇದು ನಡೀತಾ ಇಲ್ಲ. ಪಾಪ ನಾವು ಯಾರಿಗೂ ದೋಷಿಸೋಕೆ ಆಗ್ತಾ ಇಲ್ಲ.
ಹ್ಞೂ ಹ್ಞೂ Correct word. ಹ್ಞೂ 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 ಈ ಟ್ರೆಂಡ್ ಇವಾಗ ಔಟ್ ಆಫ್ ಫ್ಯಾಷನ್ ಆಗೋಗಿದೆ.
ಹಾಂ, ಇಲ್ಲ ಇಲ್ಲ, ಇನ್ನು ನಾವು ಇನ್ನೊಬ್ರಿಗೆ ದೋಷಿಸೋದ್ರಲ್ಲಿ ಅರ್ಥ ಇಲ್ಲ.
ಯಾರು ಈ ಥರ ಸೀರೆ ಉಡ್ತಾ ಇಲ್ಲ. ಹ್ಞೂ ಅರ್ಥ ಇಲ್ಲ. ಹ್ಞೂ ಹ್ಞೂ ಈ ಜಗತ್ತು ಈ ಟ್ರೆಂಡನ್ನು ದಾಟಿ ಮುಂದಕ್ಕೆ ಬಂದ್ಬಿಟ್ಟಿದೆ, ಇದಕ್ಕೆ ಯಾರೂ ವಾಪಸ್ ಬರ್ತಾ ಇಲ್ಲ. ಹ್ಞೂ ಹ್ಞೂ ಸ್ನೇಹಿತರೆ, ಇದನ್ನು ನಾನು ನನ್ನ ಪ್ರತಿ ಸಂಚಿಕೆಯಲ್ಲಿ Chandana ದಲ್ಲಿ ನಿಮಗೆ ಪ್ರಸ್ತುತಪಡಿಸಿದ್ದೀನಿ. ಅದು ಕುಂಬಾರರು ನೇದಂಥ ಕಂಬಳಿ ಆಗಿರ್ಬೋದು. ಕುಂಬಾರರು ನೇದಂಥ ಕಂಬಳಿಯಲ್ಲಿ 5,000 ರೂಪಾಯಿ ಕೊಟ್ಟು ತಗೊಳ್ಳೋದನ್ನು 150 ರೂಪಾಯಿ ತೊಗೊಂಡು 6-6 ತಿಂಗಳಿಗೆ ಬಿಸಾಕ್ತಾ ಇದ್ದಾರೆ. ಯಾಕೆ? ಟ್ರೆಂಡ್ ಚೇಂಜ್ ಆಗಿದೆ. ಇಲ್ಲಿ ನಿಮ್ಮ ಕಣ್ಣು ಮುಂದೆ ಕಾಣುವಂಥ, ನಿಮ್ಮ ಕೈಯಲ್ಲಿ ಮಾಡಿದಂಥ ಈ ಮಗ್ಗದ ಸೀರೆಯನ್ನು ಬಿಟ್ಬಿಟ್ಟು ಜನ ಇನ್ನೊಂದು ಟ್ರೆಂಡಿಂದ ಬಿದ್ದಿದ್ದಾರೆ. ಅವರ ಟ್ರೆಂಡ್ ಬದಲಾವಣೆಗೆ ಲಕ್ಷಾಂತರ ಕುಟುಂಬಗಳ ದೀಪ ಆರೋಗ್ತಾ ಇದೆ.
ಅಲ್ವಾ? ಈ ಕ್ರೌರ್ಯದ ಅರಿವೇ ಇಲ್ಲದ ನಾವು ಈ ಸಮಾಜದಲ್ಲಿ ನಾವು ಅಡ್ವಾನ್ಸ್ ಆಗಿದ್ದೀವಿ, ಪದೋನ್ನತಿ ಹೊಂದಿದ್ದೀವಿ ಅಂತ ತಿಳ್ಕೊಂಡು ನಾವೆಲ್ಲ ಬೀಗ್ತಾ ಇದ್ದೀವಿ. ನಮ್ಮ ಕಾಲ ಕೆಳಗಡೆ, ನಮ್ಮ ಬೆನ್ನ ಹಿಂದೆ, ದೀಪದ ಕೆಳಗೆ ಕತ್ತಲು ಅನ್ನುವಂತೆ ಇಂಥ ಲಕ್ಷಾಂತರ ಯೂನಿಟ್ಗಳು ಮುಚ್ಚಿ ಹೋಗ್ತಾ ಇವೆ. ಇವರು ಅದೆಲ್ಲದರ ಪ್ರತಿನಿಧಿಯಾಗಿ ನಮಗೆ ಕಾಣ್ತಾರೆ, ಕಟ್ಟ ಕಡೆಯ ಕೊಂಡಿಯಾಗಿ ಕಾಣ್ತಾರೆ. ನೋಡಿಗ, ನೇಕಾರರು ನೇದಂಥ ಸೀರೆ ಇವತ್ತು ಈ ಸ್ಥಿತಿಗೆ ಬಂದು ನಿಂತಿದೆ. ಸರ್, ಇದು ಯಾವ ಸೀರೆ ಇದು?
ಇದು ಹುಬ್ಳಿ ಮಸರಾಯಿ ಸೀರೆ ಅಂತಾರೆ.
ಹುಬ್ಳಿ ಮಸರಾಯ್.
ಮಸರಾಯಿ.
ಏನು ವಿಶೇಷ ಈ ಹುಬ್ಳಿ ಮಸರಾಯ್ ಸೀರೆ ಅಂದರೆ?
ಅಂದರೆ ಪ್ಯೂರ್ 100% ಕಾಟನ್.
ಇದಾ?
ಹೌದು.
ಓಹೋ, ಹ್ಞೂ ಹ್ಞೂ. ಇದನ್ನು ಜನ ಹುಡ್ಕೊಂಡ್ ಬರ್ತಿದ್ರ ಮುಂಚೆ? ಇದು ಟ್ರೆಂಡ್ ಇದ್ದಾಗ ಬರ್ತಾಯಿದ್ರಾ?
ಹೌದೌದು.
ಎಲ್ಲೆಲ್ಲಿಂದ ಬರ್ತಾಯಿದ್ರ?
ಅಂದರೆ ನಾವೆಲ್ಲ ಮಾರ್ಕೆಟಿಗೆ ಕೊಟ್ಬಿಡ್ತೇವೆ, ಇಲ್ಲಂತೂ ನಾನು ಇದು ಮಾಡೋಲ್ಲ.
ಅಂದರೆ ನಿಮಗೆ ಮಾರ್ಕೆಟಲ್ಲಿ ಗೊತ್ತಾಗುತ್ತಲ್ಲ.
ಅವಾಗೆಲ್ಲ ಸೇಲ್ ಅಷ್ಟು ಇದು ಚೆನ್ನಾಗಿತ್ತು.
ಹಾಂ ಹ್ಞೂ ಹ್ಞೂ
ಇವಾಗೆಲ್ಲ ವರ್ಷದಲ್ಲಿ 2 ತಿಂಗಳು 3 ತಿಂಗಳು ಅಷ್ಟೇ ನಮ್ಮನ್ನು ಕೇಳೋದು.
ಹ್ಞೂ.
ಆನಂತರ ಅವ್ರಿಗೆ ಹೇಳ್ದಂಗೆ ನಾವು ಕೇಳ್ತಾ ಇರ್ತೇವೆ.
ಈ ವರ್ಷದಲ್ಲಿ 2-3 ತಿಂಗಳು ಯಾವುದದು, ಯಾವ ಸೀಸನ್ನು?
ಅಂದರೆ ಮಾರ್ಚು ಮತ್ತು ಏಪ್ರಿಲು, ಮೇ ಮದುವೆ ಸೀಸನ್ನಲ್ಲಿ.
ಹ್ಞೂ ಹ್ಞೂ. ಹಾಂ, ಆವಾಗ ಇದಕ್ಕೆ ಡಿಮ್ಯಾಂಡ್ ಬರುತ್ತಾ?
ಹಾಂ ಹಾಂ ಹಾಂ.
ಹೌದಾ?
ಅಂದರೆ ಇವಾಗ ಯೂನಿಟ್ ಕಡಿಮೆ ಆಗಿರೋದ್ರಿಂದ ಬಟ್ ಪರವಾಗಿಲ್ಲ, ಇವಾಗ ಹೋಗ್ತಾ ಇದೆ.
ಹಾಂ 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 ಹ್ಞೂ.
ಅದಾದ ನಂತರ ಮತ್ತು ನಮಗೆ ಹೆಂಗಂದರೆ ಅವ್ರು ಹೆಂಗೆ ಹೇಳ್ತಾರೆ ಹಂಗೆ ನಾವು ಕೇಳ್ಕೊಂಡು ಹೋಗ್ತಾ ಇರ್ತೀವಿ.
ಮಿಕ್ಕಿದ 9 ತಿಂಗಳು ಅವ್ರು ಹೇಳ್ದಂಗೆ, 3 ತಿಂಗಳು ನೀವು ಹೇಳ್ದಂಗೆ.
ಅವ್ರು ಹೇಳ್ದಂಗೆ ನಾವು ಕೇಳ್ತೀವಿ. ಅಂದ್ರೆ ನಾವು ಹೇಳ್ದಂಗೆ ಅಂದರೆ ಓಕೆ, ಪರವಾಗಿಲ್ಲ, ನಾವು ತಯಾರು ಮಾಡಿದ್ದು ಯಾವುದು ಇರೋದೆಲ್ಲ ಹೋಗ್ತಾ ಇರುತ್ತೆ, ಮಾರ್ತಾ ಇರುತ್ತೆ.
ಹಾಂ, ಹೋಗ್ತಾ ಇರುತ್ತೆ ಸ್ಮೂತಾಗಿ 3 ತಿಂಗಳು ಹೋಗುತ್ತೆ.
ಹ್ಞೂ
ನೀವು 9 ತಿಂಗಳನ್ನ ಈ 3 ತಿಂಗಳು ದುಡಿಮೇಲೆ ನೋಡ್ಕೋಬೇಕು.
ಹಾಂ.
ಹಾಂ ಸ್ನೇಹಿತರೆ, ಇದಕ್ಕೊಂದು ಕನೆಕ್ಟಿಂಗ್ ಎಕ್ಸಾಂಪಲ್ ಹೇಳ್ತೀನಿ. ಮೈಸೂರಿನ ವ್ಯಾಪಾರಸ್ಥರು ಇಡೀ ವರ್ಷವೆಲ್ಲ ಒಂದು ತಿಂಗಳಿಗಾಗಿ ಕಾಯ್ತಾರೆ, ಅದು ದಸರಾ ತಿಂಗಳು. ಒಂದು ತಿಂಗಳು ದಸರಾದಲ್ಲಿ ವ್ಯಾಪಾರ ಮಾಡಿ ಮಿಕ್ಕ 11 ತಿಂಗಳಿನ ಖರ್ಚನ್ನು ಈ ಒಂದು ತಿಂಗಳಿನ ಸಂಪಾದನೆಯಲ್ಲಿ ಅವರು ಮೇಂಟೈನ್ ಮಾಡ್ತಾರೆ. ಅದೇ ಒಂದು ಕತೆ ಇವತ್ತು ಈ ಹುಬ್ಬಳ್ಳಿಯ ಈ ಸೀರೆಯ ನೂಲಿನ ವ್ಯಾಪಾರಿಗಳದ್ದಾಗಿದೆ. ಕೇಳಿದ್ರಲ್ಲ, ವಾಸ್ತವ ತುಂಬ ಕಠೋರವಾದದ್ದು, ಕಹಿಯಾದದ್ದು. ನಾವು ಏನು ಮಾಡೋಕ್ಕಾಗದೇ ಇರೋಂಥ ಅಸಹಾಯಕತೆಯನ್ನು ತಂದು ನಮ್ಮನ್ನು ನಿರಾಶಾಭಾವಕ್ಕೆ ದೂಡುವಂಥದ್ದು. ಸರ್ ನಮಸ್ಕಾರ. ನಿಮಗೆ ನಾನು ದೇವರಲ್ಲಿ ಏನು ಕೇಳ್ಕೊತೀನಿ ಅಂದರೆ, ಇದಕ್ಕೆ ಪುನಃ ಟ್ರೆಂಡ್ ವಾಪಸ್ ಬರಲಿ. ಅದು ಬಂದರೆ ನಿಮ್ಮ ಜೀವನ ಸುಗಮವಾಗಿ ಸಾಗುತ್ತೆ. ನೀವು ಇನ್ನೂ ಹೆಚ್ಚು ಹೆಚ್ಚು ಈ ಟ್ರೆಂಡಲ್ಲಿ ಸೀರೆಗಳನ್ನು ಕೊಡೋ ಹಾಗಾಗಲಿ, ನಮ್ಮ ಜನಗಳಿಗೆ ದೇವರು ಒಳ್ಳೆ ಬುದ್ಧಿ ಕೊಡಲಿ, ಇನ್ನೊಂದು ಸ್ವಲ್ಪ ಈ ಟ್ರೆಂಡನ್ನು ವಾಪಸ್ ತಂದು ಈ ಸೀರೆನ ಉಟ್ಕೊಳ್ಳೋ ಹಾಗಾಗಲಿ, ನಿಮ್ಗೆ ಆರೋಗ್ಯ ಕೊಡಲಿ ದೇವರು, ಆಯುಸ್ ಕೊಡಲಿ ಅಂತ ಕೇಳ್ಕೊತೀನಿ. ನಮಸ್ಕಾರ ಸ್ನೇಹಿತರೆ. ಇಲ್ಲೊಂದು ನಾನು ಕನೆಕ್ಟಿಂಗ್ ಡಾಟ್ ಮಾಡ್ತೀನಿ. ಹಾಲುಮತ ಜನಾಂಗದವರು ಕುರುಬರು ತಮ್ಮ ಕೈಯಾರೆ ನೇದಂಥ ಕಂಬಳಿ, ಒಂದು ಕಂಬಳಿಗೆ 5,000 ರೂಪಾಯಿ ಇದ್ದಂಥ ಕಂಬಳಿಯನ್ನು ನೋಡಿಯೂ ನೋಡದಂಥ ಜನ 100 ರೂಪಾಯಿಗೆ ಸಿಗುವಂಥ ಕಂಬಳಿಯನ್ನು ತಗೊಂಡು ಟ್ರೆಂಡಿನ ಹಿಂದೆ ಬಿದ್ದು ಆ ಗುಡಿ ಕೈಗಾರಿಕೆ ವಿನಾಶದ ಅಂಚಿಗೆ ಬಂದು ನಿಂತಿದೆ.
ಬದುಕ ಬಂಡಿ.
ಕೇಳಿದ್ರಲ್ಲ ಸ್ನೇಹಿತರೆ, ಪವರ್ ಲೂಮ್ಗಳ ಕಥೆ, ವ್ಯಥೆ, ನೇಕಾರರ ಮೌನ ರೋದನ ಇವೆಲ್ಲ ನೋಡುವಾಗ ಎದೆ ಒಳಗಡೆ ಸಂಕಟ ಆಗುತ್ತೆ ರೀ. ನಾವೇನು ಕೇಳ್ಕೊಬೋದು, ಈ ಪವರ್ ಲೂಮ್ಗಳೆಲ್ಲ ಮತ್ತಷ್ಟು ಮಗದಷ್ಟು ವಿಜೃಂಭಿಸಲಿ, ಸದಾಕಾಲ ಕೆಲಸ ಮಾಡ್ತಾ ಇರಲಿ, ಇವರೆಲ್ಲರ ಬಾಳು ಬೆಳಗಲಿ ಅಂತ ನಾವು ಕೇಳ್ಕೊಬೋದು. ಈ ಸಂಚಿಕೆ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಬದುಕ ಬಂಡಿ ಬೀದಿ ಬದಿಯ ಕಥೆಗಳು ಪ್ರತಿ ಮಂಗಳವಾರ ರಾತ್ರಿ 8 ಗಂಟೆಗೆ ನಿಮ್ಮ ಮುಂದೆ ಪ್ರತಿದಿನ ಹೊಸ ಸಂಚಿಕೆಯೊಂದಿಗೆ ಬರ್ತಾ ಇರ್ತೀನಿ. ಈ ಸಂಚಿಕೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಅಭಿಪ್ರಾಯ ನಿಮ್ಮದು ನನಗೆ ಬಹಳ ಮುಖ್ಯ ಆಗುತ್ತೆ. ಮೇಲ್ ಮಾಡಿ, ಮೆಸೇಜ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಮುಂದಿನ ಮಂಗಳವಾರ ಮತ್ತೊಂದು ಹೃದಯಪೂರ್ವಕ ಸಂಚಿಕೆಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.